ಹುಣ್ಣಿಮೆಯ ಪ್ರಯುಕ್ತ ಶ್ರೀ ನಂಜುಂಡೇಶ್ವರ ಸ್ವಾಮಿ ದೇವಾಲಯಕ್ಕೆ ಸೋಮವಾರ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತರು ಭೇಟಿ ನೀಡಿ ದೇವರ ದರ್ಶನವನ್ನ ಪಡೆದುಕೊಂಡ್ರು. ಬೆಳಗಿನ ಜಾವ 5 ಗಂಟೆಯಿಂದಲೇ ಹೆಚ್ಚಿನ ಸಂಖ್ಯೆಯಲ್ಲಿ ಜನರು ಕಪಿಲಾ ನದಿಯಲ್ಲಿ ಪುಣ್ಯ ಸ್ನಾನವನ್ನ ಮಾಡಿ ಸರತಿ ಸಾಲಿನಲ್ಲಿ ದೇವಾಲಯವನ್ನ ಪ್ರವೇಶಿಸಿದ್ರು. ಹರಕೆ ಹೊತ್ತ ಭಕ್ತಾದಿಗಳು ಉರುಳು ಸೇವೆ, ಮುಡಿ ಸೇವೆ ಹಾಗೂ ತುಲಾಭಾರ ಸೇವೆಗಳನ್ನ ಸಮರ್ಪಿಸುವ ಮೂಲಕ ತಮ್ಮ ಭಕ್ತಿಯನ್ನ ಸಮರ್ಪಿಸಿದ್ರು. ಇನ್ನು ಹುಣ್ಣಿಮೆಯ ಅಂಗವಾಗಿ ಶ್ರೀ ನಂಜುಂಡೇಶ್ವರ ಸ್ವಾಮಿಗೆ ವಿಶೇಷ ಧಾರ್ಮಿಕ ಪೂಜೆ ಕೂಡ ನೆರವೇರಿಸಲಾಯಿತು. ಬೆಳಗ್ಗೆ 8ರ ನಂತರ ದೇವಾಲಯಕ್ಕೆ ಆಗಮಿಸುವ ಜನರ ಸಂಖ್ಯೆ ಹೆಚ್ಚಾಗಿತ್ತು. ವಿಶೇಷ ಟಿಕೆಟ್ ಮೂಲಕ ದೇವಾಲಯದ ಪ್ರವೇಶ ಪಡೆದುಕೊಳ್ಳುವವರು ಸುಮಾರು 2 ಗಂಟೆಗಳ ಕಾಲ ಸರತಿ ಸಾಲಿನಲ್ಲಿ ನಿಂತು ದೇವಾಲಯದ ಪ್ರವೇಶ ಪಡೆದುಕೊಳ್ಳಬೇಕಾಯಿತು. ನೂರಾರು ಸಂಖ್ಯೆಯಲ್ಲಿ ಧರ್ಮ ದರ್ಶನ ಸಾಲಿನಲ್ಲಿ ನಿಂತಿದ್ದರಿಂದ ಗಂಟೆಗಟ್ಟಲೆ ಸರತಿ ಸಾಲಿನಲ್ಲಿ ನಿಂತು ಒಳ ಪ್ರವೇಶಿಸಿದ್ರು. ಸಂಜೆ 4 ಗಂಟೆ ಆದ್ರೂ ಕೂಡ ಉದ್ದನೆಯ ಸರತಿ ಸಾಲಿತ್ತು. ಹೀಗಾಗಿ ವಯೋವೃದ್ಧರು ಹಾಗೂ ಮಕ್ಕಳು ಬಿಸಿಲಿನ ಜಳದಿಂದ ಬಸವಳಿದ್ರು. ಇನ್ನು ಪ್ರಸಾದ ಸ್ವೀಕರಿಸುವ ದಾಸೋಹ ಭವನದಲ್ಲಿ ಕೂಡ ಉದ್ದನೆಯ ಸರತಿ ಸಾಲು ಸೃಷ್ಟಿಯಾಗಿದ್ದರಿಂದ ಕೆಲವರು ದೇವಾಲಯದ ಹೊರಭಾಗದಲ್ಲಿ ಭಕ್ತಾದಿಗಳು ನೀಡಿದ ಪ್ರಸಾದವನ್ನ ಸ್ವೀಕರಿಸಿದ್ರು. ನಂಜನಗೂಡಿನ ರೈಲ್ವೆ ನಿಲ್ದಾಣ ಮತ್ತು ಬಸ್ ನಿಲ್ದಾಣಗಳಲ್ಲಿ ಹೆಚ್ಚಿನ ಜನಸಂದಣಿ ಇವತ್ತು ಕಂಡುಬಂದಿತ್ತು.
ಠಾಣೆ ಹತ್ರ ಬನ್ನಿ. ನಿಮ್ಗಾಗಿ ನಿಮ್ ತಂಗಿ ವೆಯ್ಟ್ ಮಾಡ್ತಾ ಇದಾರೆ. ರಾಜಮ್ಮ, ಸೋನಳ್ಳಿ ರಾಜಮ್ಮ, ಪೊಲೀಸ್ ಸ್ಟೇಷನ್ ಹತ್ರ ಬನ್ನಿ.
ದಯವಿಟ್ಟು ವೆಹಿಕಲ್ಗಳನ್ನ ಪಾರ್ಕಿಂಗ್ ಸ್ಲಾಟ್ ಅಲ್ಲೇ ಪಾರ್ಕ್ ಮಾಡಬೇಕು. ಯಾವುದೇ ವಾಹನ ಆಗಿದ್ರು ಪರವಾಗಿಲ್ಲ, ಪಾರ್ಕಿಂಗ್ ಸ್ಲಾಟ್ ಅಲ್ಲೇನೆ ಮಾಡಬೇಕು ಪಾರ್ಕಿಂಗ್ ವೆಹಿಕಲ್ನ ಯಾರು ಸಹ ಪಾರ್ಕ್ ಮಾಡಬಾರ್ದು. ಭಕ್ತಾದಿಗಳು ದರ್ಶನಕ್ಕೆ ತೆರಳಕ್ಕೆ ತೊಂದರೆ ಆಗುತ್ತೆ. ದರ್ಶನಕ್ಕೆ ತೆರಳಕ್ಕೆ ತೊಂದರೆ ಆಗುತ್ತೆ. ದಯಮಾಡಿ.